ನಮ್ಮನ್ನ ನಮ್ಮ ಏರಿಯಾನಲ್ಲಿ ಒಂಥರ ನಮ್ಮ ಮನೆ ಊಟ ಮಾಡ್ದಂಗೆ ಅನ್ಸುತ್ತೆ. ಅನ್ಫಾರ್ಚುನೇಟ್ಲಿ ನನಗೆ ಬಂದು ಹಲ್ಲಿನ ಸರ್ಜರಿ ಆಗಿರೋದ್ರಿಂದ ತಿನ್ನೋಗಿಲ್ಲ ನಾನು. ಬಟ್ ನಾನು ನಿಮ್ಮನ್ನೆಲ್ಲ ಹುರಿದುಂಬಿಸೋಣ ಅಂತ. ಬಟ್ ಇದು ಟೇಸ್ಟ್ ಮಾಡಕ್ಕೆ ಅಂತಾನೆ ನಮ್ಮ ಶೆಫ್ ಸುಜಯ್ ಶಿಂಡೆ ಅವರಿದ್ದಾರೆ. ಅವರೇ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಹಾಗೆ ನಮ್ಮ ವಿಜಯ ಕರ್ನಾಟಕ ತಂಡದವರು ಕೂಡ ಇದ್ದಾರೆ. ಇದು ಒಂದು ಕಡೆ ಕಾಂಪಿಟೇಷನ್, ಇನ್ನೊಂದು ಕಡೆ ಕಾಂಪಿಟೇಷನ್ ಅಲ್ಲ. ಯಾಕೆ ಅಂದ್ರೆ ನೀವ್ ಎಲ್ಲರೂ ನಿಮ್ಮನೆ ಕೈ ರುಚಿ ಊಟ, ಅಂದ್ರೆ ನಮ್ಮಮ್ಮನ ಊಟ ನಂಗೆ ಇಷ್ಟ, ನನ್ನ ಫ್ರೆಂಡ್ ಅವ್ರ ಅಮ್ಮನ ಅಡ್ಗೆ ಇಷ್ಟ, ಇನ್ನೊಬ್ಬ ಫ್ರೆಂಡ್ ಅವ್ರ ಅಮ್ಮನ ಅಡ್ಗೆ ಇಷ್ಟ. ಹಾಗಾಗಿ ನಾವೇನ್ ಬೆಳೆದು ತಿಂದಿರ್ತೀವೋ ಆ ಕೈ ರುಚಿನೇ ನಮಗಿಷ್ಟ. ಅಮ್ಮನ ಅಡ್ಗೆ ಏನಿದೆ ಅದು ಕೋಟಿ ಕೊಟ್ಟರು ಸಮಾನನೇ ಇದೆ, ಬೇರೆ ಇನ್ಯಾವುದಕ್ಕೂ. ಹಾಗಾಗಿ ಇವತ್ತು ಬಂದಿರೋ ಎಲ್ಲರೂ ವಿನ್ನರ್ಸ್. ಫಸ್ಟ್ ಆಫ್ ಆಲ್ ಜೋರಾಗಿ ಒಂದ್ಸರಿ ಚಪ್ಪಾಳೆ ಹೊಡಿಬೇಕು. ಪ್ರತಿಯೊಬ್ರು ವಿನ್ನರೇನೆ. ನಂಬರ್ 2, ನಾವಿಲ್ಲಿ ಯಾರ್ ಜಡೆ ಸ್ಟ್ರಾಂಗ್ ಆಗಿದೆ ಅಂತ ಚೆಕ್ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕು? ಜಗಳ ಆಡ್ಬೇಕು. ಏ ಇಲ್ಲ ಮೇಡಮ್, ಇಲ್ಲ ಇಲ್ಲ, what I mean to say ಜಗಳ ಆಡೋಂಗಿಲ್ಲ. ಜಗಳ ಆಡ್ಬೇಕು ಅಂದ್ರೆ ಮನೆ, ಅದಕ್ಕೆ ನಿಮ್ಮ ಯಜಮಾನ ಇದ್ದಾರೆ ಬಿಡಿ ಮೇಡಮ್, ಅಲ್ವಾ? ಸೊ ಯಾರು ಪ್ರೈಸ್ ಗೆಲ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋ ಹಾಗಿಲ್ಲ, ಯಾರು ಪ್ರೈಸ್ ಗೆಲ್ಲಿಲ್ಲ ಅಂತ ಇನ್ನೊಬ್ರು ಚೆನ್ನಾಗಿಲ್ಲ ಅಂತ ತೆಗಳೋ ಹಾಗಿಲ್ಲ. ಒಬ್ರನ್ನೊಬ್ರು ಎಲ್ಲರೂ ಅಪ್ರಿಶಿಯೇಟ್ ಮಾಡ್ಬೇಕು. ವಯಸ್ಸಾಗಿರೋ ಅಜ್ಜಿದಿಯರಿಂದ ಹಿಡಿದು ಇನ್ನು ಮದ್ವೆ ಆಗ್ತಿರೋ ಯಂಗ್ಸ್ಟರ್ಸ್ ಹುಡುಗಿಯರ ತನಕ ಎಲ್ಲರೂ ಬಂದಿದ್ದಾರೆ. ಈ ತರದ ಜನ ಬರೀ ಈ ತರದ ಕಾರ್ಯಕ್ರಮದಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಮೊದಲನೇದಾಗಿ ತಮ್ಮೆಲ್ರಿಗೂ ನಿಜವಾಗ್ಲೂ ಒಂದು ವಿಶೇಷವಾದಂತಹ ಗೌರವ ಹಾಗೂ ಚಪ್ಪಾಳೆ. ಯಾಕಂದ್ರೆ ಈ ಮಟ್ಟದಲ್ಲಿ ಪಾರ್ಟಿಸಿಪೇಟ್ ಮಾಡಿದಾರೆ ಎಲ್ಲರೂ. ನಿಮಗ್ ನೀವು ಚಪ್ಪಾಳೆ ಹೊಡ್ಕೊತಾರೆ, ಜೋರ ಹೊಡಿಬೇಕು. ಹಾ, ವೆರಿ ಗುಡ್. ನಮ್ಗೆಲ್ಲ ಚಪ್ಪಾಳೆ ಹೊಡಿತಾರೆ ನಿಮ್ಗೆ, ಯಾಕಂದ್ರೆ ಇದು ನಿಮ್ ಇವೆಂಟ್. ಅದ್ರ ಜೊತೆಗೆ ಒಂದು ಜಗಳ ಆಡೋಂಗಿಲ್ಲ. ಶೆಫ್ ಏನ್ ಕನ್ಕ್ಲೂಡ್ ಮಾಡ್ತಾರೋ, ಟೀಮ್ ಏನ್ ರಿಸಲ್ಟ್ಸ್ ಕೊಡ್ತಾರೋ, that is the final. And last, ಇಲ್ಲಿ ಎಷ್ಟು ಜನ ಬಂದಿದ್ದೀರೋ ಎಲ್ಲದನ್ನೂ ನಾವು ನಮ್ಮ ರೀಲ್ ನಲ್ಲಿ ಕ್ಯಾಪ್ಚರ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀವಿ. ಅವಾಗ ನೀವು ಈ ರೀಲ್ ನಲ್ಲಿ ಇರ್ತೀರಾ, ಓಕೆನಾ? ಸೊ ಇವಾಗ ಒಂದು ರೀಲ್ಗೆ ಒಂದ್ ವಿಡಿಯೋ ಮಾಡೋಣ ಪುಟ್ಟದಾಗಿ. ರೆಡಿನಾ? ರೆಡಿನಾ? ಸೊ ಇಲ್ಲಿ ಇಟ್ಕೊಂಡಿದ್ದೀನಿ.